ಆಕ್ಚುಲಿ ಈ ಕೂಗಿದೆಯಲ್ವಾ ಸರ್, ಬೆಳಿಗ್ಗೆಯಿಂದ ಇದೇ ಕೂಗು ನಾವು ಕೇಳ್ತಾ ಇದ್ದಿದ್ದು. ಎಲ್ರು ದರ್ಶನ್ ಸರ್ ಬರ್ತಾರೆ ಅಂದ್ರೆ D boss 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 D boss ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಇವತ್ತು ದರ್ಶನ್ ಸರ್ ಅವರ ಪ್ರೀತಿಯ ಸೆಲೆಬ್ರಿಟೀಸ್ ನೀವೆಲ್ಲರೂ ಇನ್ನೊಂದು ಪದವನ್ನ ಹೇಳುವಂತ ಅವಕಾಶ ಸಿಗುವಂತ ವೇದಿಕೆ. ಯಾಕಂದ್ರೆ ನಮ್ಮ ಮಾನ್ಯ ಶಾಸಕರಾದಂತ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರು ನಮ್ಮ ನೆಚ್ಚಿನ box office Sultan, challenging star D boss Darshan ಸರ್ಗೆ ಮತ್ತೊಂದು ಬಿರುದನ್ನ ಈ ವೇದಿಕೆಯಲ್ಲಿ ಕೊಡ್ಲಿದ್ದಾರೆ. ಬಹಳ ವಿಶೇಷವಾಗಿದೆ, ಅದೇನು ಅಂತ ತಿಳಿಸ್ಬೇಕು ಸರ್.
ಈಗಾಗಲೇ ಮಾತು ಬರೀಕಿಲ್ಲ ಅಂತ ಇಬ್ಬರು ಹೇಳ್ಬಿಟ್ಟವ್ರೆ, ಬೇಗ ಬೇಗ ಮಾತಾಡ್ಬಿಡ್ತೀನಿ. ಇಷ್ಟು ರೈತ ಸಂಘಟನೆ ಬಗ್ಗೆ, ರೈತರ ಸಮಸ್ಯೆ ಬಗ್ಗೆ ಕಾಟೇರ ತಂಡ, ಎಸ್ಪೆಷಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅವರ ಅಭಿನಯದ ಮೂಲಕ ರೈತ ಸಂಘಟನೆಯ ರೈತ ಸಂಘಟನೆಯ ವಿಷಯಗಳನ್ನು ಈ ಪಿಕ್ಚರ್ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಮ್ಮೆಲ್ಲರ ಪರವಾಗಿ ಅವರಿಗೆ ಭೂಮಿ ಪುತ್ರ ಅಂತ ಒಂದು ಬಿರುದನ್ನ ಕೊಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡಿ ಎಲ್ಲ ಜಿಲ್ಲೆಯಿಂದ ಎಲ್ಲ ಜಿಲ್ಲೆಗಳಿಂದನೂ ಮಣ್ಣನ್ನು ತಗೊಬಂದು ಮತ್ತೆ ಮಂಡ್ಯದ ಭತ್ತ ಮತ್ತು ಕಬ್ಬು ಇವಿಷ್ಟನ್ನು ಅವ್ರಿಗೆ ನಾವು ರಾಗಿ ಇವಿಷ್ಟನ್ನು ಅವರಿಗೆ ಉಡುಗೊರೆಯಾಗಿ ಕೊಟ್ಟು ಈ ತ ಆಮೇಲೆ ಕೊನೆಯದಾಗಿ ಇಂಪಾರ್ಟೆಂಟ್ ಅದು ಟಗರು ಬೇರೆ ಕೊಡ್ತಾ ಇದೀವಿ. ಒಂದು ಟಗರು ಬೇರೆ ತರಿಸಿ ಅವ್ರಿಗೆ ಈ ಭೂಮಿ ಪುತ್ರ ಎನ್ನೋ ಬಿರುದನ್ನ ಕೊಟ್ಟು ಅವ್ರಿಗೆ ಇವೆಲ್ಲ ನಮ್ಮ ರೈತರ ಪರವಾಗಿ ಈ ಥರ ಚಲನಚಿತ್ರಗಳನ್ನು ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಹೇಳಿ, ಮತ್ತೆ ನಿಮ್ಮ ಸ್ನೇಹಕ್ಕೆ ನಾನು ಅಭಾರಿ ಅಂತಲೂ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ದಯವಿಟ್ಟು ಬನ್ನಿ.
ಇವಾಗ ಎಲ್ ಇರೋಣ ಒಂದು ಐದು ನಿಮಿಷ. ಈಗ ಇಲ್ಲಿ ಸನ್ಮಾನ ಮಾಡಿ ಈ ಬಿರುದು ಕೊಟ್ಟಿದ್ದಕ್ಕೆ ದರ್ಶನ್ ಪುಟ್ಟಣ್ಣ ಅವ್ರಿಗೆ, ಆಮೇಲೆ ಇಡೀ ರೈತರ ಸಂಘಕ್ಕೆ ನಾನು ತುಂಬ ಹೃದಯ thanks ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಒಂದು ಮಾತು ಹೇಳಕ್ ಅವಾಗಲೇ ಬಿಟ್ಟೆ, ಎಲ್ಲ ಹೋಗ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ಪಾಪ ಹೆಂಡತಿ ಮಕ್ಳಲ್ಲಿ ಇರ್ತಾರಲ್ಲ ಸ್ವಾಮಿ, ಅವರು ನೋಡ್ಬೇಕು ತಾನೆ, ಹೌದಲ್ಲ ಅಣ್ಣ? ಈಗ ನಾನು ಹೇಳಿದ್ರೆ ತಪ್ಪಿದೆ ಅಣ್ಣ? ಹಾಗಾದ್ರೆ ಸುತ್ತಿದ್ರೆ ಅಣ್ಣ ಹೇಳ್ತೀನಿ ಒಂದ್ಸಲ ಹಿಂಗೆ, ಹೌದಲ್ಲ? ಎಲ್ರಿಗೂ ಇದೇ ಪ್ರೀತಿ ಪ್ರೋತ್ಸಾಹ ಕೊಡ್ರಿ, ದರ್ಶನ್ ಅವ್ರಿಗೆ ಸ್ವಲ್ಪ ಜಾಸ್ತಿ ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳಣ್ಣ.
ಭೂಮಿ ಪುತ್ರ ದರ್ಶನ್ ಸರ್ಗೆ ಮತ್ತೊಂದ್ಸಲ ಪಾಂಡವಪುರದ ಎಲ್ಲ ಡಿ ಬಾಸ್ ನ ಪ್ರೀತಿಯ ಸೆಲೆಬ್ರಿಟೀಸ್ ಭೂಮಿ ಪುತ್ರ ದರ್ಶನ್ ಸರ್ಗೆ, ಭೂಮಿ ಪುತ್ರ ದರ್ಶನ್ ಸರ್ಗೆ, ಭೂಮಿ ಪುತ್ರ ದರ್ಶನ್ ಸರ್ಗೆ. ಅಲ್ಲಿ ಮೂವತ್ತು ಜಿಲ್ಲೆಗಳಿಂದ ಹಿಡಿ ಮಣ್ಣನ್ನ ನೀಡಲಾಗ್ತಾ ಇದೆ. ಜೊತೆಗೆ ಮಂಡ್ಯದ ಪ್ರಮುಖ ಬೆಳೆಗಳಾದಂತಹ ಕಬ್ಬು, ಭತ್ತ, ರಾಗಿಯನ್ನ ನೀಡ್ತಾ ಇದ್ದಾರೆ. ಜೊತೆಗೆ ರೇಷ್ಮೆ ಗೂಡಿನಿಂದ ಮಾಡಿರುವಂತಹ ಒಂದು ವಿಶೇಷವಾದ ಹಾರವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಇದು ಕರ್ನಾಟಕ ರಾಜ್ಯ ಗುರುಗಳನ್ನ ನೀಡ್ತಾ ಇರೋದು ಒಂದ್ ಕಡೆ ಆದ್ರೆ, ಇಡೀ ಕರ್ನಾಟಕದ ರೈತ ಸಂಘದ ಕಡೆಯಿಂದ ಭೂಮಿ ಪುತ್ರ ಅನ್ನೋ ಬಿರುದನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಸೇರಿರುವಂತ ಎಲ್ಲ ಸೆಲೆಬ್ರಿಟೀಸ್ ವಾಯ್ಸ್ ನಲ್ಲಿ ಕೇಳಬೇಕು, ಭೂಮಿ ಪುತ್ರ, ಭೂಮಿ ಪುತ್ರ. ವೇದಿಕೆಯಲ್ಲಿ ಜೊತೆಯಾಗಿ ನಮ್ಮೆಲ್ಲರ ನೆಚ್ಚಿನ D boss challenging star Darshan ಅವರಿಗೆ ಈ ವೇದಿಕೆಯಲ್ಲಿ ಭೂಮಿ ಪುತ್ರ ಬಿರುದನ್ನ ನೀಡಿ ಗೌರವಿಸಲಾಗಿದೆ. ಹಾಗೂ ನಮ್ಮ ಮಾನ್ಯ ಶಾಸಕರಾದಂತ ದರ್ಶನ್ ಸರ್, ಸುನೀತಾ ಮೇಡಮ್ ಅವ್ರ ಕಡೆಯಿಂದ ಪ್ರೀತಿ. ಸಮಾಜದ ಕಳಕಳಿಯನ್ನ ತೋರುವಂತ ವಿಚಾರಗಳನ್ನ ದರ್ಶನ್ ಸರ್ ಸಿನಿಮಾದಲ್ಲಿ ಅಳವಡಿಸ್ಕೊಂತಾನೆ ಬಂದಿದ್ದಾರೆ. ಅದಕ್ಕೆ ಸಾಕ್ಷಿ ಕಾಟೇರ ಚಿತ್ರ.